ಯಾರೇ ತಪ್ಪು ಮಾಡಿದರೂ ಕೂಡ ಕಾನೂನು ರೀತಿ ಕ್ರಮವನ್ನು ಕೈಗೊಳ್ಳುತ್ತೇವೆ, ಅದು ಯಾರೇ ತಪ್ಪು ಮಾಡಿದರೂ ಅದು ತಪ್ಪು ತಪ್ಪೇ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳು. ಆರೋಪಿಗಳ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮವನ್ನು ಕೈಗೊಳ್ಳುತ್ತೇವೆ ಅಂತ ಹೇಳಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು.
ಯಾರೇ ತಪ್ಪು ಮಾಡಿದ್ರು ಕೂಡ ಕಾನೂನು ರೀತಿ ಕ್ರಮ ತಗೊಳ್ಳಿ. ಈಗ ಯಾರೇ ತಪ್ಪು ಮಾಡಿದ್ರು ಕೂಡ ಕಾನೂನು ರೀತಿ ಕ್ರಮ ತಗೊಳ್ಳಿ. ಈಗ ಯಾರೇ ತಪ್ಪು ಮಾಡಿದ್ರು.
ನಿನ್ನೆ ಆದಂತಹ ಪ್ರಕರಣ, ಆರೋಪಿಗಳು ಒಂದು ರೀತಿ ಅವರ ಸಾಕ್ಷಿದಾರನ ಮುಂದೆ ಬರ್ತಾ ಇರುವಂಥದ್ದು, SIT ತನಿಖೆಯನ್ನು ಮಾಡ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಈ ಒಂದು ಪ್ರಕರಣದ ಬೆಳವಣಿಗೆಗಳನ್ನು ನೋಡಿ ನಿನ್ನೆ ಮಾಧ್ಯಮ ಪ್ರತಿನಿಧಿಗಳು ಮತ್ತು ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ಮಾಡಲಾಗುತ್ತೆ. ಪ್ರಶ್ನೆ ಮಾಡಿದರೆ ಓಕೆ, ಉತ್ತರ ಕೊಡ್ತಾ ಇದ್ರು. ಧರ್ಮಸ್ಥಳದಲ್ಲಿ ಯೂಟ್ಯೂಬರ್ಸ್ ಮತ್ತು ಸ್ಥಳೀಯರ ನಡುವಿನ ಗಲಾಟೆಗೆ ಸಂಬಂಧಪಟ್ಟಂತೆ ಪ್ರಕರಣದ ತನಿಖೆ ನಡೀತಾ ಇದೆ, ಸೂಕ್ಷ್ಮತೆಯನ್ನು ಕಾಪಾಡಬೇಕಾಗತ್ತೆ. ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ಕೇಸ್ ಸಂಬಂಧ ಹಲವರು ಕೋರ್ಟ್ ಮೆಟ್ಟಿಲೇರಿದ್ದಾರೆ, ಯಾರೂ ಕೂಡ ಸುಳ್ಳು ಸುದ್ದಿಯನ್ನು ಹರಡಿಸಬಾರದು ಅಂತ ಹೇಳಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು. ಇದಕ್ಕೆಲ್ಲ ಕಡಿವಾಣ ಹಾಕೋದಕ್ಕೆ ಕಾನೂನನ್ನು ತರ್ತಾ ಇದ್ದೇವೆ. ಧರ್ಮಸ್ಥಳದ ನಿನ್ನೆ ಆದಂತಹ ಒಂದು ಗಲಾಟೆ ವಿಚಾರವಾಗಿ ಪ್ರಕರಣದ ತನಿಖೆ ನಡೀತಾ ಇದೆ, ಸೂಕ್ಷ್ಮತೆಯನ್ನು ಕಾಪಾಡಬೇಕಾಗತ್ತೆ. ಬೆಂಗಳೂರಿನಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ಕೇಸ್ ಸಂಬಂಧ ಹಲವರು ಕೋರ್ಟ್ ಮೆಟ್ಟಿಲೇರಿದ್ದಾರೆ, ಯಾರೂ ಕೂಡ ಸುಳ್ಳು ಸುದ್ದಿಯನ್ನು ಹರಡಿಸಬಾರದು ಅಂತ ಹೇಳಿದ್ದಾರೆ.
ನೋಡಿ, ಯಾರು ಸುಳ್ಳು ಸುದ್ದಿ ಹರಡಿಸ್ತಾ ಇದ್ದಾರೆ, ಯಾರು ಸರಿಯಾದ ಸುದ್ದಿ ಹರಡಿಸ್ತಾ ಇರೋದು, ಅದು ತೀರ್ಮಾನ ಜನರು ತಗೊಂಡು ಅದಕ್ಕೆ ಹಿಂಸಾಚಾರ ರೂಪ ಕೊಡೋದು ಸರಿಯಲ್ಲ. ಆಮೇಲೆ what ever it is, ಇದ್ರ ಬಗ್ಗೆ ತನಿಖೆ ನಡೀತಾ ಇದ್ದಾಗ ಸೂಕ್ಷ್ಮತೆ ಕಾಪಾಡೋದು ಎಲ್ಲರ ಜವಾಬ್ದಾರಿ ಕೂಡ ಹೌದು. ಮತ್ತಾಗ್ಲೇ ಕೆಲವು ಸಂಸ್ಥೆಗಳಿರ್ಬೋದು, ಕೆಲವು ಜನರು ಕೋರ್ಟ್ ಮೆಟ್ಲು ಕೂಡ ಹತ್ತಿದ್ರು, ಇದ್ರ ಬಗ್ಗೆ ಪ್ರಸಾರ ಮಾಡಬಾರ್ದು ಅಂತ ಕೋರ್ಟ್ ಕೂಡ ಬಹಳ ಸ್ಪಷ್ಟವಾದಂತ ನಿರ್ದೇಶನಗಳನ್ನ ನೀಡಿದೆ. ಸುಳ್ಳು ಸುದ್ದಿ ಯಾವ್ದ್ರ ಬಗ್ಗೆ ಏನ ಇರ್ಬೋದು, ಅಥವಾ ಸಂಸ್ಥೆಗಳ ಬಗ್ಗೆ ಇರ್ಬೋದು, ಸರ್ಕಾರದ ಬಗ್ಗೆ ಇರ್ಬೋದು, ವೈಯಕ್ತಿಕವಾಗಿ ಇರ್ಬೋದು, ಅದನ್ನ ಮಾಡಬಾರ್ದು. ಅದಕ್ಕೆ ನಾವು ನಮ್ಮ ಸರ್ಕಾರದಿಂದ ಮಿಸ್ಇನ್ಫಾರ್ಮೇಶನ್ ಬಿಲ್ ಅನ್ನ ನಾವು ತರ್ತಾ ಇದೀವಿ. ಅದನ್ನ ಜಾರಿಗೊಳಿಸಿದಾಗ ಸ್ವಲ್ಪ ಸ್ವಲ್ಪ ನಿಯಂತ್ರಣ ಆಗುತ್ತೆ. ಆದ್ರೆ ಯಾವ ಸುದ್ದಿ ಸುಳ್ಳು, ಯಾವ ಸುದ್ದಿ ನಿಜ ಅಂತ ತೀರ್ಮಾನ ಜನರು ತಗೋಬೇಕಾದ್ರೆ ಅದಕ್ಕೆ ಸರಿಯಾದಂತ ಪುರಾವೆಗಳು, ಸಾಕ್ಷಿಗಳು ಇರ್ಬೇಕಾಗ್ತದೆ. ಸೊ ಏನೇ ಇದ್ರೂ ಕೂಡ ಈ ಕಾನೂನನ್ನ ಕೈ ತಗೊಳಕ್ಕೆ ಯಾರಿಗೂ ಕೂಡ ಅವಕಾಶ ಇಲ್ಲ.
ಧರ್ಮಸ್ಥಳದ ಶವ ಹೂತಿಟ್ಟಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್‌ಐಟಿ ಎದುರು ಇನ್ನೂ ಕೂಡ ಹಾಜರಾಗಿಲ್ಲ Anamika. ಶವ ಶೋಧ ಕಾರ್ಯಾಚರಣೆಗೆ ಬರಬೇಕಾಗಿದ್ದಂತಹ ದೂರುದಾರ ಇನ್ನೂ ಬಂದಿಲ್ಲ. ಇವತ್ತು ಸ್ಪಾಟ್ 13ರಲ್ಲಿ ನಡೆಯಬೇಕಿದ್ದಂತಹ ಕಾರ್ಯಾಚರಣೆ, ದೂರುದಾರನ ಎದುರೇ ಶೋಧ ಕಾರ್ಯ ನಡೆಯಬೇಕಿತ್ತು. ಬಟ್ ಸ್ಟಿಲ್ ಕ್ಲೈಮ್ಯಾಕ್ಸ್ ಹಂತದಲ್ಲಿಯೇ ಶೋಧ ಕಾರ್ಯ ವಿಳಂಬವಾಗ್ತಾ ಇದೆ. ಕಳೆದ 2 ದಿನಗಳಿಂದಲೂ ಸ್ಪಾಟ್ 13ರಲ್ಲಿ ಸರ್ಚಿಂಗ್ ನಡೆದಿಲ್ಲ. ಧರ್ಮಸ್ಥಳದ ಪ್ರಕರಣ ಸಾಕ್ಷಿದಾರ Anamika ಇನ್ನೂ ಕೂಡ ಎಸ್‌ಐಟಿ ಎದುರು ಹಾಜರಾಗಿಲ್ಲ. ಶವ ಶೋಧ ಕಾರ್ಯಾಚರಣೆಗೆ ಬರಬೇಕಾಗಿದ್ದಂತಹ ದೂರುದಾರ ಇನ್ನೂ ಬಂದಿಲ್ಲ. ಇವತ್ತು ಸ್ಪಾಟ್ 13ರಲ್ಲಿ ನಡೆಯಬೇಕಾಗಿದ್ದಂತಹ ಕಾರ್ಯಾಚರಣೆ, ದೂರುದಾರನ ಎದುರೇ ಶೋಧ ಕಾರ್ಯ ನಡೆಯಬೇಕಾಗಿದೆ. ಕ್ಲೈಮ್ಯಾಕ್ಸ್ ಹಂತದಲ್ಲಿ ಎಲ್ಲೋ ಒಂದು ಕಡೆ ಶೋಧ ಕಾರ್ಯ ವಿಳಂಬವಾಗ್ತಾ ಇದೆಯಾ ಅಂತ ಇವತ್ತು ಆಲ್ಮೋಸ್ಟ್ ಕೊನೆಯ ಘಟ್ಟಕ್ಕೆ ತಲುಪುತ್ತಾ ಇತ್ತು ಈ ಒಂದು ಸಮಾಧಿ ಶೋಧದ ಕಾರ್ಯಾಚರಣೆ SITಯದ್ದು. ಬಹುತೇಕ ಇವತ್ತು ಈ ಭಾಗದ ಒಂದು ಆಪರೇಷನ್ ಅಸ್ಥಿಪಂಜರ ಮುಗಿಯತ್ತೆ ಅಂತ ಹೇಳಲಾಗ್ತಾ ಇತ್ತು. ಮತ್ತು ಪಾಯಿಂಟ್ ನಂಬರ್ 13ರಲ್ಲಿ ಬಹಳಷ್ಟು ಕುತೂಹಲ ಮತ್ತು ನಿರೀಕ್ಷೆ ಇತ್ತು. ಯಾಕೆ ಅಂತ ಹೇಳಿದ್ರೆ ಸಾಕ್ಷಿದಾರನ ಹೇಳಿದ್ದಂಥದ್ದು 13ರಲ್ಲಿ ಸಿಕ್ಕೇ ಸಿಗುತ್ತೆ ಅನ್ನುವಂಥ ಮಾತನ್ನು ಸಾಕ್ಷಿದಾರ ಹೇಳಿದ್ದ. ಜೊತೆಗೆ ಇಲ್ಲಿಯ ತನಕವೂ ಗುರುತಿಸಿರುವುದರಲ್ಲಿ ಕೇವಲ ಒಂದೇ ಒಂದರಲ್ಲಿ ಸಿಕ್ಕಿರೋದು. ಹಾಗಾದರೆ 11 ಪಾಯಿಂಟ್ಸ್ ಫೇಲ್ಯೂರ್, 12th point ಒಂದು 6 ಅಲ್ಲಿ ಸಿಕ್ಕಿತ್ತು, 13th point ಕೂಡ ಇನ್ನೂ ಕೂಡ ಶೋಧ ಕಾರ್ಯ ಆಗಬೇಕಾಗಿದೆ, ಆದರೆ ಇನ್ನೂ ಕೂಡ ಬಂದಿಲ್ಲ. Welcome back. ನಿನ್ನೆ ಧರ್ಮಸ್ಥಳದಲ್ಲಿ ಪರ ವಿರೋಧ ಎರಡು ಗುಂಪುಗಳ ನಡುವೆ, ಪ್ರಮುಖವಾಗಿ ಮಾಧ್ಯಮ ಪ್ರತಿನಿಧಿಗಳು, ಯೂಟ್ಯೂಬರ್ಸ್ ಮತ್ತು ಸ್ಥಳೀಯರ ನಡುವೆ ಗಲಾಟೆ ಆಯಿತು. ದೊಡ್ಡ ಮಟ್ಟದಲ್ಲಿ ಹಲ್ಲೆ ಕೂಡ ಆಯಿತು. ಇದೇ ವಿಚಾರವಾಗಿ ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಯಾರೇ ತಪ್ಪು ಮಾಡಿದರೂ ಕೂಡ ಕಾನೂನು ರೀತಿ ಕ್ರಮವನ್ನು ಕೈಗೊಳ್ಳುತ್ತೇವೆ, ಯಾರೇ ತಪ್ಪು ಮಾಡಿದರೂ ಅದು ತಪ್ಪೇ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳು. ಆರೋಪಿಗಳ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಳಲಾಗುತ್ತೆ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳು. ಸಿದ್ದರಾಮಯ್ಯ ಅವರ ಹೇಳಿಕೆ ನಿನ್ನೆಯ ಧರ್ಮಸ್ಥಳದಲ್ಲಿ ಆದಂತಹ ಯೂಟ್ಯೂಬರ್ಸ್ ಮತ್ತು ಸ್ಥಳೀಯರ ನಡುವಿನ ಗಲಾಟೆ, ಸಿದ್ದರಾಮಯ್ಯವರ ಪ್ರತಿಕ್ರಿಯೆ, ಯಾರೇ ತಪ್ಪು ಮಾಡಿದರೂ ಕೂಡ ಕಾನೂನು ರೀತಿ ಕ್ರಮವನ್ನು ಕೈಗೊಳ್ಳುತ್ತೇವೆ, ಅದು ಯಾರೇ ತಪ್ಪು ಮಾಡಿದರೂ ಅದು ತಪ್ಪು ತಪ್ಪೇ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳು. ಆರೋಪಿಗಳ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮವನ್ನು ಕೈಗೊಳ್ಳುತ್ತೇವೆ ಅಂತ ಹೇಳಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು.
ಯಾರೇ ತಪ್ಪು ಮಾಡಿದ್ರು ಕೂಡ ಕಾನೂನು ರೀತಿ ಕ್ರಮ ತಗೊಳ್ಳಿ. ಈಗ ಯಾರೇ ತಪ್ಪು ಮಾಡಿದ್ರು ಕೂಡ ಕಾನೂನು ರೀತಿ ಕ್ರಮ ತಗೊಳ್ಳಿ. ಈಗ ಯಾರೇ ತಪ್ಪು ಮಾಡಿದ್ರು.
ನಿನ್ನೆ ಆದಂತಹ ಪ್ರಕರಣ, ಆರೋಪಿಗಳು ಒಂದು ರೀತಿ ಅವರ ಸಾಕ್ಷಿದಾರನ ಮುಂದೆ ಬರ್ತಾ ಇರುವಂಥದ್ದು, SIT ತನಿಖೆಯನ್ನು ಮಾಡ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಈ ಒಂದು ಪ್ರಕರಣದ ಬೆಳವಣಿಗೆಗಳನ್ನು ನೋಡಿ ನಿನ್ನೆ ಮಾಧ್ಯಮ ಪ್ರತಿನಿಧಿಗಳು ಮತ್ತು ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ಮಾಡಲಾಗುತ್ತೆ. ಪ್ರಶ್ನೆ ಮಾಡಿದ್ರೆ ಓಕೆ, ಉತ್ತರ ಕೊಡ್ತಾ ಇದ್ರು. ಧರ್ಮಸ್ಥಳದಲ್ಲಿ ಯೂಟ್ಯೂಬರ್ಸ್ ಮತ್ತು ಸ್ಥಳೀಯರ ನಡುವಿನ ಗಲಾಟೆಗೆ ಸಂಬಂಧಪಟ್ಟಂತೆ ಪ್ರಕರಣದ ತನಿಖೆ ನಡೀತಾ ಇದೆ, ಸೂಕ್ಷ್ಮತೆಯನ್ನು ಕಾಪಾಡಬೇಕಾಗತ್ತೆ. ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ಕೇಸ್ ಸಂಬಂಧ ಹಲವರು ಕೋರ್ಟ್ ಮೆಟ್ಟಿಲೇರಿದ್ದಾರೆ, ಯಾರೂ ಕೂಡ ಸುಳ್ಳು ಸುದ್ದಿಯನ್ನು ಹರಡಿಸಬಾರದು ಅಂತ ಹೇಳಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು. ಇದಕ್ಕೆಲ್ಲ ಕಡಿವಾಣ ಹಾಕೋದಕ್ಕೆ ಕಾನೂನನ್ನು ತರ್ತಾ ಇದ್ದೇವೆ. ಧರ್ಮಸ್ಥಳದ ನಿನ್ನೆ ಆದಂತಹ ಒಂದು ಗಲಾಟೆ ವಿಚಾರವಾಗಿ ಪ್ರಕರಣದ ತನಿಖೆ ನಡೀತಾ ಇದೆ, ಸೂಕ್ಷ್ಮತೆಯನ್ನು ಕಾಪಾಡಬೇಕಾಗತ್ತೆ. ಬೆಂಗಳೂರಿನಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ಕೇಸ್ ಸಂಬಂಧ ಹಲವರು ಕೋರ್ಟ್ ಮೆಟ್ಟಿಲೇರಿದ್ದಾರೆ, ಯಾರೂ ಕೂಡ ಸುಳ್ಳು ಸುದ್ದಿಯನ್ನು ಹರಡಿಸಬಾರದು ಅಂತ ಹೇಳಿದ್ದಾರೆ.
ನೋಡಿ, ಯಾರು ಸುಳ್ಳು ಸುದ್ದಿ ಹರಡಿಸ್ತಾ ಇದ್ದಾರೆ, ಯಾರು ಸರಿಯಾದ ಸುದ್ದಿ ಹರಡಿಸ್ತಾ ಇರೋದು, ಅದು ತೀರ್ಮಾನ ಜನರು ತಗೊಂಡು ಅದಕ್ಕೆ ಹಿಂಸಾಚಾರ ರೂಪ ಕೊಡೋದು ಸರಿಯಲ್ಲ. ಆಮೇಲೆ what ever it is, ಇದ್ರ ಬಗ್ಗೆ ತನಿಖೆ ನಡೀತಾ ಇದ್ದಾಗ ಸೂಕ್ಷ್ಮತೆ ಕಾಪಾಡೋದು ಎಲ್ಲರ ಜವಾಬ್ದಾರಿ ಕೂಡ ಹೌದು. ಮತ್ತಾಗ್ಲೇ ಕೆಲವು ಸಂಸ್ಥೆಗಳಿರ್ಬೋದು, ಕೆಲವು ಜನರು ಕೋರ್ಟ್ ಮೆಟ್ಲು ಕೂಡ ಹತ್ತಿದ್ರು, ಇದ್ರ ಬಗ್ಗೆ ಪ್ರಸಾರ ಮಾಡಬಾರ್ದು ಅಂತ ಕೋರ್ಟ್ ಕೂಡ ಬಹಳ ಸ್ಪಷ್ಟವಾದಂತ ನಿರ್ದೇಶನಗಳನ್ನ ನೀಡಿದೆ. ಸುಳ್ಳು ಸುದ್ದಿ ಯಾವ್ದ್ರ ಬಗ್ಗೆ ಏನ ಇರ್ಬೋದು, ಅಥವಾ ಸಂಸ್ಥೆಗಳ ಬಗ್ಗೆ ಇರ್ಬೋದು, ಸರ್ಕಾರದ ಬಗ್ಗೆ ಇರ್ಬೋದು, ವೈಯಕ್ತಿಕವಾಗಿ ಇರ್ಬೋದು, ಅದನ್ನ ಮಾಡಬಾರ್ದು. ಅದಕ್ಕೆ ನಾವು ನಮ್ಮ ಸರ್ಕಾರದಿಂದ ಮಿಸ್ಇನ್ಫಾರ್ಮೇಶನ್ ಬಿಲ್ ಅನ್ನ ನಾವು ತರ್ತಾ ಇದ್ದೀವಿ. ಅದನ್ನ ಜಾರಿಗೊಳಿಸಿದಾಗ ಸ್ವಲ್ಪ ಸ್ವಲ್ಪ ನಿಯಂತ್ರಣ ಆಗುತ್ತೆ. ಆದ್ರೆ ಯಾವ ಸುದ್ದಿ ಸುಳ್ಳು, ಯಾವ ಸುದ್ದಿ ನಿಜ ಅಂತ ತೀರ್ಮಾನ ಜನರು ತಗೋಬೇಕಾದ್ರೆ ಅದಕ್ಕೆ ಸರಿಯಾದಂತ ಪುರಾವೆಗಳು, ಸಾಕ್ಷಿಗಳು ಇರ್ಬೇಕಾಗ್ತದೆ. ಸೊ ಏನೇ ಇದ್ರೂ ಕೂಡ ಈ ಕಾನೂನನ್ನ ಕೈ ತಗೊಳಕ್ಕೆ ಯಾರಿಗೂ ಕೂಡ ಅವಕಾಶ ಇಲ್ಲ. ಇದು.
ಧರ್ಮಸ್ಥಳದ ಶವ ಹೂತಿಟ್ಟಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್‌ಐಟಿ ಎದುರು ಇನ್ನೂ ಕೂಡ ಹಾಜರಾಗಿಲ್ಲ Anamika. ಶವ ಶೋಧ ಕಾರ್ಯಾಚರಣೆಗೆ ಬರಬೇಕಾಗಿದ್ದಂತಹ ದೂರುದಾರ ಇನ್ನೂ ಬಂದಿಲ್ಲ. ಇವತ್ತು ಸ್ಪಾಟ್ 13ರಲ್ಲಿ ನಡೆಯಬೇಕಿದ್ದಂತಹ ಕಾರ್ಯಾಚರಣೆ, ದೂರುದಾರನ ಎದುರೇ ಶೋಧ ಕಾರ್ಯ ನಡೆಯಬೇಕಿತ್ತು. ಬಟ್ ಸ್ಟಿಲ್ ಕ್ಲೈಮ್ಯಾಕ್ಸ್ ಹಂತದಲ್ಲಿಯೇ ಶೋಧ ಕಾರ್ಯ ವಿಳಂಬವಾಗ್ತಾ ಇದೆ. ಕಳೆದ 2 ದಿನಗಳಿಂದಲೂ ಸ್ಪಾಟ್ 13ರಲ್ಲಿ ಸರ್ಚಿಂಗ್ ನಡೆದಿಲ್ಲ. ಧರ್ಮಸ್ಥಳದ ಪ್ರಕರಣ ಸಾಕ್ಷಿದಾರ Anamika ಇನ್ನೂ ಕೂಡ ಎಸ್‌ಐಟಿ ಎದುರು ಹಾಜರಾಗಿಲ್ಲ. ಶವ ಶೋಧ ಕಾರ್ಯಾಚರಣೆಗೆ ಬರಬೇಕಾಗಿದ್ದಂತಹ ದೂರುದಾರ ಇನ್ನೂ ಬಂದಿಲ್ಲ. ಇವತ್ತು ಸ್ಪಾಟ್ 13ರಲ್ಲಿ ನಡೆಯಬೇಕಾಗಿದ್ದಂತಹ ಕಾರ್ಯಾಚರಣೆ, ದೂರುದಾರನ ಎದುರೇ ಶೋಧ ಕಾರ್ಯ ನಡೆಯಬೇಕಾಗಿದೆ. ಕ್ಲೈಮ್ಯಾಕ್ಸ್ ಹಂತದಲ್ಲಿ ಎಲ್ಲೋ ಒಂದು ಕಡೆ ಶೋಧ ಕಾರ್ಯ ವಿಳಂಬವಾಗ್ತಾ ಇದೆಯಾ ಅಂತ ಇವತ್ತು ಆಲ್ಮೋಸ್ಟ್ ಕೊನೆಯ ಘಟ್ಟಕ್ಕೆ ತಲುಪುತ್ತಾ ಇತ್ತು ಈ ಒಂದು ಸಮಾಧಿ ಶೋಧದ ಕಾರ್ಯಾಚರಣೆ SITಯದ್ದು. ಬಹುತೇಕ ಇವತ್ತು ಈ ಭಾಗದ ಒಂದು ಆಪರೇಷನ್ ಅಸ್ಥಿಪಂಜರ ಮುಗಿಯತ್ತೆ ಅಂತ ಹೇಳಲಾಗ್ತಾ ಇತ್ತು. ಮತ್ತು ಪಾಯಿಂಟ್ ನಂಬರ್ 13ರಲ್ಲಿ ಬಹಳಷ್ಟು ಕುತೂಹಲ ಮತ್ತು ನಿರೀಕ್ಷೆ ಇತ್ತು. ಯಾಕೆ ಅಂತ ಹೇಳಿದ್ರೆ ಸಾಕ್ಷಿದಾರನ ಹೇಳಿದ್ದಂಥದ್ದು 13ರಲ್ಲಿ ಸಿಕ್ಕೇ ಸಿಗುತ್ತೆ ಅನ್ನುವಂಥ ಮಾತನ್ನು ಸಾಕ್ಷಿದಾರ ಹೇಳಿದ್ದ. ಜೊತೆಗೆ ಇಲ್ಲಿಯ ತನಕವೂ ಗುರುತಿಸಿರುವುದರಲ್ಲಿ ಕೇವಲ ಒಂದೇ ಒಂದರಲ್ಲಿ ಸಿಕ್ಕಿರೋದು. ಹಾಗಾದರೆ 11 ಪಾಯಿಂಟ್ಸ್ ಫೇಲ್ಯೂರ್, 12th point ಒಂದು 6 ಅಲ್ಲಿ ಸಿಕ್ಕಿತ್ತು, 13th point ಕೂಡ ಇನ್ನೂ ಕೂಡ ಶೋಧ ಕಾರ್ಯ ಆಗಬೇಕಾಗಿದೆ, ಆದರೆ ಇನ್ನೂ ಕೂಡ ಬಂದಿಲ್ಲ. Welcome back. ನಿನ್ನೆ ಧರ್ಮಸ್ಥಳದಲ್ಲಿ ಪರ ವಿರೋಧ ಎರಡು ಗುಂಪುಗಳ ನಡುವೆ, ಪ್ರಮುಖವಾಗಿ ಮಾಧ್ಯಮ ಪ್ರತಿನಿಧಿಗಳು, ಯೂಟ್ಯೂಬರ್ಸ್ ಮತ್ತು ಸ್ಥಳೀಯರ ನಡುವೆ ಗಲಾಟೆ ಆಯಿತು. ದೊಡ್ಡ ಮಟ್ಟದಲ್ಲಿ ಹಲ್ಲೆ ಕೂಡ ಆಯಿತು. ಇದೇ ವಿಚಾರವಾಗಿ ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಯಾರೇ ತಪ್ಪು ಮಾಡಿದರೂ ಕೂಡ ಕಾನೂನು ರೀತಿ ಕ್ರಮವನ್ನು ಕೈಗೊಳ್ಳುತ್ತೇವೆ, ಯಾರೇ ತಪ್ಪು ಮಾಡಿದರೂ ಅದು ತಪ್ಪೇ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳು. ಆರೋಪಿಗಳ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಳಲಾಗುತ್ತೆ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳು. ಸಿದ್ದರಾಮಯ್ಯ ಅವರ ಹೇಳಿಕೆ. ನಿನ್ನೆಯ ಧರ್ಮಸ್ಥಳದಲ್ಲಿ ಆದಂತಹ ಯೂಟ್ಯೂಬರ್ಸ್ ಮತ್ತು ಸ್ಥಳೀಯರ ನಡುವಿನ ಗಲಾಟೆ, ಸಿದ್ದರಾಮಯ್ಯವರ ಪ್ರತಿಕ್ರಿಯೆ, ಯಾರೇ ತಪ್ಪು ಮಾಡಿದರೂ ಕೂಡ ಕಾನೂನು ರೀತಿ ಕ್ರಮವನ್ನು ಕೈಗೊಳ್ಳುತ್ತೇವೆ, ಅದು ಯಾರೇ ತಪ್ಪು ಮಾಡಿದರೂ ಅದು ತಪ್ಪು ತಪ್ಪೇ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳು. ಆರೋಪಿಗಳ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮವನ್ನು ಕೈಗೊಳ್ಳುತ್ತೇವೆ ಅಂತ ಹೇಳಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು.
ಯಾರೇ ತಪ್ಪು ಮಾಡಿದ್ರು ಕೂಡ ಕಾನೂನು ರೀತಿ ಕ್ರಮ ತಗೊಳ್ಳಿ. ಈಗ ಯಾರೇ ತಪ್ಪು ಮಾಡಿದ್ರು ಕೂಡ ಕಾನೂನು ರೀತಿ ಕ್ರಮ ತಗೊಳ್ಳಿ. ಈಗ ಯಾರೇ ತಪ್ಪು ಮಾಡಿದ್ರು.
ನಿನ್ನೆ ಆದಂತಹ ಪ್ರಕರಣ, ಆರೋಪಿಗಳು ಒಂದು ರೀತಿ ಅವರ ಸಾಕ್ಷಿದಾರನ ಮುಂದೆ ಬರ್ತಾ ಇರುವಂಥದ್ದು, SIT ತನಿಖೆಯನ್ನು ಮಾಡ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಈ ಒಂದು ಪ್ರಕರಣದ ಬೆಳವಣಿಗೆಗಳನ್ನು ನೋಡಿ ನಿನ್ನೆ ಮಾಧ್ಯಮ ಪ್ರತಿನಿಧಿಗಳು ಮತ್ತು ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ಮಾಡಲಾಗುತ್ತೆ. ಪ್ರಶ್ನೆ ಮಾಡಿದ್ರೆ ಓಕೆ, ಉತ್ತರ ಕೊಡ್ತಾ ಇದ್ರು. ಧರ್ಮಸ್ಥಳದಲ್ಲಿ ಯೂಟ್ಯೂಬರ್ಸ್ ಮತ್ತು ಸ್ಥಳೀಯರ ನಡುವಿನ ಗಲಾಟೆಗೆ ಸಂಬಂಧಪಟ್ಟಂತೆ ಪ್ರಕರಣದ ತನಿಖೆ ನಡೀತಾ ಇದೆ, ಸೂಕ್ಷ್ಮತೆಯನ್ನು ಕಾಪಾಡಬೇಕಾಗತ್ತೆ. ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ಕೇಸ್ ಸಂಬಂಧ ಹಲವರು ಕೋರ್ಟ್ ಮೆಟ್ಟಿಲೇರಿದ್ದಾರೆ, ಯಾರೂ ಕೂಡ ಸುಳ್ಳು ಸುದ್ದಿಯನ್ನು ಹರಡಿಸಬಾರದು ಅಂತ ಹೇಳಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು. ಇದಕ್ಕೆಲ್ಲ ಕಡಿವಾಣ ಹಾಕೋದಕ್ಕೆ ಕಾನೂನನ್ನು ತರ್ತಾ ಇದ್ದೇವೆ. ಧರ್ಮಸ್ಥಳದ ನಿನ್ನೆ ಆದಂತಹ ಒಂದು ಗಲಾಟೆ ವಿಚಾರವಾಗಿ ಪ್ರಕರಣದ ತನಿಖೆ ನಡೀತಾ ಇದೆ, ಸೂಕ್ಷ್ಮತೆಯನ್ನು ಕಾಪಾಡಬೇಕಾಗತ್ತೆ. ಬೆಂಗಳೂರಿನಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ಕೇಸ್ ಸಂಬಂಧ ಹಲವರು ಕೋರ್ಟ್ ಮೆಟ್ಟಿಲೇರಿದ್ದಾರೆ, ಯಾರೂ ಕೂಡ ಸುಳ್ಳು ಸುದ್ದಿಯನ್ನು ಹರಡಿಸಬಾರದು ಅಂತ ಹೇಳಿದ್ದಾರೆ.
ನೋಡಿ, ಯಾರು ಸುಳ್ಳು ಸುದ್ದಿ ಹರಡಿಸ್ತಾ ಇದ್ದಾರೆ.